ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ಉದಾಹರಣೆಗಳನ್ನು ನೋಡೋಣ. Karthari prayoga. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಪ್ರಧಾನವನ್ನು ಹೊಂದಿರುತ್ತದೆ. ಕರ್ತರಿ ಎಂದರೆ ಕರ್ತೃ ಎಂದರ್ಥ. ಕರ್ತೃಪದವು ಪ್ರಥಮಾ ವಿಭಕ್ತಿ ಹಾಗೂ ಕರ್ಮಪದವು ದ್ವಿತೀಯ ವಿಭಕ್ತಿಯನ್ನು ಹೊಂದಿರುತ್ತದೆ. ಕರ್ಮಣಿ ಪ್ರಯೋಗ. ಕರ್ಮಣಿ ಪ್ರಯೋಗದಲ್ಲಿ ಕರ್ತೃಪದವು ಪ್ರಾಧಾನ್ಯವನ್ನು ಹೊಂದಿದ್ದು ಕರ್ಮಪದವು ಪ್ರಥಮಾ ವಿಭಕ್ತಿ ಹಾಗೂ ಕರ್ತೃಪದವು ತೃತೀಯ ವಿಭಕ್ತಿಯನ್ನು ಹೊಂದಿರುತ್ತದೆ. ಉದಾಹರಣೆಗಳನ್ನು ನೋಡೋಣ. Karthari prayoga. ಗುರುಗಳು ಪಾಠವನ್ನು ಮಾಡುವರು. ಕರ್ಮಣಿ, ಪಾಠವನ್ನು ಗುರುಗಳಿಂದ ಮಾಡಲ್ಪಡುವುದು. ಕರ್ತರಿ, ಹುಲಿಯು ಜಿಂಕೆಯನ್ನು ಬೇಟೆಯಾಡುವುದು. ಕರ್ಮಣಿ ಪ್ರಯೋಗ, ಜಿಂಕೆಯು ಹುಲಿಯಿಂದ ಬೇಟೆಯಾಡಲ್ಪಡುವುದು. Karthari prayoga, ರಾಮನು ರಾವಣನನ್ನು ಕೊಂದನು. ಕರ್ಮಣಿ ಪ್ರಯೋಗ, ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು. Karthari prayoga, ಕುವೆಂಪುರವರು ನಾಡಗೀತೆಯನ್ನು ರಚಿಸಿದರು. ಕರ್ಮಣಿ ಪ್ರಯೋಗ, ನಾಡಗೀತೆಯು ಕುವೆಂಪುರವರಿಂದ ರಚಿಸಲ್ಪಟ್ಟಿತು. Karthari prayoga, ಸಂಗೀತಳು ಹಾಡನ್ನು ಹಾಡಿದಳು. ಕರ್ಮಣಿ ಪ್ರಯೋಗ, ಸಂಗೀತಳಿಂದ ಹಾಡು ಹಾಡಲ್ಪಟ್ಟಿತು. Karthari prayoga, ಕವಿಯು ಕವಿತೆಯನ್ನು ರಚಿಸಿದನು. ಕರ್ಮಣಿ ಪ್ರಯೋಗ, ಕವಿಯಿಂದ ಕವಿತೆಯು ರಚಿಸಲ್ಪಟ್ಟಿತು. Karthari prayoga, ರಾಮನು ಹಣ್ಣನ್ನು ತಿಂದನು. ಕರ್ಮಣಿ ಪ್ರಯೋಗ, ಹಣ್ಣು ರಾಮನಿಂದ ತಿನ್ನಲ್ಪಟ್ಟಿತು. Karthari prayoga, ರಾಧೆಯು ಪಾಠವನ್ನು ಕಲಿತಳು. ಕರ್ಮಣಿ ಪ್ರಯೋಗ, ಪಾಠ ರಾಧೆಯಿಂದ ಕಲಿಯಲ್ಪಟ್ಟಿತು. Karthari prayoga, ಸೀತಾ ನೀರು ಕುಡಿಯುತ್ತಾಳೆ. ಕರ್ಮಣಿ ಪ್ರಯೋಗ, ನೀರು ಸೀತಾಳಿಂದ ಕುಡಿಯಲ್ಪಟ್ಟಿತು ಅಥವಾ ಸೀತಾಳಿಂದ ನೀರು ಕುಡಿಯಲ್ಪಟ್ಟಿತು. Karthari prayoga, ಮಕ್ಕಳು ಪುಸ್ತಕವನ್ನು ಓದಿದರು. ಕರ್ಮಣಿ ಪ್ರಯೋಗ, ಪುಸ್ತಕವು ಮಕ್ಕಳಿಂದ ಓದಲ್ಪಟ್ಟಿತು.
ಕರ್ತರಿ ಪ್ರಯೋಗ ಗೋಪಾಲನು ಚೆಂಡನ್ನು ಹಿಡಿಯುವನು. ಕರ್ಮಣಿ ಪ್ರಯೋಗ ಚೆಂಡು ಗೋಪಾಲನಿಂದ ಹಿಡಿಯಲ್ಪಟ್ಟಿತು ಅಥವಾ ಹಿಡಿಯಲ್ಪಡುವುದು. ಕರ್ತರಿ ಪ್ರಯೋಗ ಬೆಕ್ಕು ಹಾಲನ್ನು ಕುಡಿಯಿತು. ಕರ್ಮಣಿ ಪ್ರಯೋಗ ಹಾಲು ಬೆಕ್ಕಿನಿಂದ ಕುಡಿಯಲ್ಪಟ್ಟಿತು. ಕರ್ತರಿ ಪ್ರಯೋಗ ಅಣ್ಣ ನನ್ನನ್ನು ಕರೆದನು. ಕರ್ಮಣಿ ಪ್ರಯೋಗ ನಾನು ಅಣ್ಣನಿಂದ ಕರೆಯಲ್ಪಟ್ಟೆನು. ಕರ್ತರಿ ಪ್ರಯೋಗ ಭೀಮನು ಬಕಾಸುರನನ್ನು ಕೊಂದನು. ಕರ್ಮಣಿ ಪ್ರಯೋಗ ಬಕಾಸುರನು ಭೀಮನಿಂದ ಕೊಲ್ಲಲ್ಪಟ್ಟನು. ಕರ್ತರಿ ಪ್ರಯೋಗ ಮಳೆಯು ಇಳೆಯನ್ನು ತಣಿಸುವುದು. ಕರ್ಮಣಿ ಪ್ರಯೋಗ ಇಳೆಯು ಮಳೆಯಿಂದ ತಣಿಸಲ್ಪಡುವುದು. ಕರ್ತರಿ ಪ್ರಯೋಗ ಅವರು ಕೆಲಸವನ್ನು ಮಾಡಿದರು. ಕರ್ಮಣಿ ಪ್ರಯೋಗ ಅವರಿಂದ ಕೆಲಸವು ಮಾಡಲ್ಪಟ್ಟಿದೆ. ಕಾಲಗಳನ್ನು ನಾವು ಚೇಂಜ್ ಮಾಡಬಾರ್ದು. ಕರ್ತರಿ ಪ್ರಯೋಗ ಸಾಮನು ಗಿಡವನ್ನು ಕಡಿದನು. ಕರ್ಮಣಿ ಪ್ರಯೋಗ ಸಾಮನಿಂದ ಗಿಡವು ಕಡಿಯಲ್ಪಟ್ಟಿತು. ಕರ್ತರಿ ಪ್ರಯೋಗ ಜನರು ಜಾತ್ರೆಯನ್ನು ಮಾಡುವರು. ಕರ್ಮಣಿ ಪ್ರಯೋಗ ಜನರಿಂದ ಜಾತ್ರೆಯು ಮಾಡಲ್ಪಡುವುದು. ಕರ್ತರಿ ಪ್ರಯೋಗ ಹನುಮನು ಸೇತುವೆಯನ್ನು ಕಟ್ಟಿದನು. ಕರ್ಮಣಿ ಪ್ರಯೋಗ ಸೇತುವೆಯು ಹನುಮನಿಂದ ಕಟ್ಟಲ್ಪಟ್ಟಿತು. ಕರ್ತರಿ ಪ್ರಯೋಗ ಕೃಷ್ಣನು ಕೊಳಲನ್ನು ನುಡಿಸಿದನು. ಕರ್ಮಣಿ ಪ್ರಯೋಗ ಕೊಳಲು ಕೃಷ್ಣನಿಂದ ನುಡಿಸಲ್ಪಟ್ಟಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.